ದಿನಕ್ಕೊಂದು ಕಥೆ ಚೈತ್ರ ಸಂಪುಟ ಕತೆ ಹದಿನೇಳು. ತೋಳದ ಪಾದರಕ್ಷೆಗಳು. ಒಂದು ಕಾಡಿನಲ್ಲಿ ಒಂದು ತೋಳವಿತ್ತು. ಯಾರಾದರೂ ಹೊಗಳಿದರೆ ಅದಕ್ಕೆ ತುಂಬ ಸಂತೋಷವಾಗುತ್ತಿತ್ತು. ಹೊಗಳಿದವರಿಗೆ ಏನು ಸಹಾಯ ಬೇಕಾದರೂ ಅದು ಮಾಡುತ್ತಿತ್ತು. ಒಂದು ದಿನ ನರಿ ಎದುರು ಸಿಕ್ಕಿದಾಗ ಹೇಳಿತು, ತೋಳರಾಯ, ನಿನಗೆ ಎಂಥ ಒಳ್ಳೆ ರೂಪವಿದೆ, ಆದರೆ ನೀನು ಬರೀ ಕಾಲಲ್ಲಿ ನಡೀತೀಯಲ್ಲ ಅಂತ ನನಗೆ ದುಃಖ. ನನಗ್ಯಾರು ಪಾದರಕ್ಷೆಗಳನ್ನು ಮಾಡಿಕೊಡ್ತಾರೆ ಎಂದು ಕೇಳಿತು ತೋಳ. ನಾನು ಮಾಡಿಕೊಡ್ತೇನೆ, ಆದರೆ ನಾನು ಕೇಳಿದ ಸಾಮಾನುಗಳನ್ನು ತಂದು ಕೊಡಬೇಕು ಎಂದು ನರಿ ಹೇಳಿತು. ತೋಳ ಆಗಲಿ ಎಂದು ಒಪ್ಪಿತು. ಮೊದಲಿಗೆ ಪಾದರಕ್ಷೆ ಹೊಲಿಯಲು ದಾರ ಬೇಕು, ಅದಕ್ಕೆ ದಪ್ಪಗಿನ ಒಂದು ಮೇಕೆ ತಂದುಕೊಡು. ಒಂದೆರಡು ದಿನ ಕಳೆದ ಬಳಿಕ ತೋಳ ಹಳ್ಳಿಯ ಮೇಕೆಯ ದೊಡ್ಡಿಗೆ ನುಗ್ಗಿ ಒಂದು ಮೇಕೆಯನ್ನು ಹಿಡಿದು ತಂದಿತು. ತೋಳ ಅತ್ತ ಹೋದ ಕೂಡಲೇ ನರಿ ಮೇಕೆಯನ್ನು ತಿನ್ನಲಾರಂಭಿಸಿತು. ಒಂದು ವಾರದವರೆಗೆ ಅದರ ಆಹಾರಕ್ಕೆ ಕೊರತೆಯಾಗಲಿಲ್ಲ. ನಂತರ ತೋಳ ಬಂದು, ನರಿಯಪ್ಪ, ನನ್ನ ಪಾದರಕ್ಷೆ ಸಿದ್ಧವಾಯಿತೇ ಎಂದು ಕೇಳಿತು. ಇಷ್ಟು ಬೇಗ? ಪಾದರಕ್ಷೆಗೆ ಚರ್ಮ ಬೇಕಲ್ಲ, ಒಂದು ಒಳ್ಳೆಯ ಕುದುರೆ ತಂದು ಕೊಡು ತೋಳರಾಯ. ತೋಳ ಹೊಂಚು ಹಾಕಿ ನೀರು ಕುಡಿಯುತ್ತಿದ್ದ ಕುದುರೆಗಳಲ್ಲಿ ಅತ್ಯುತ್ತಮವಾದದ್ದನ್ನು ತಂದುಕೊಟ್ಟಿತು. ಅನಂತರ ಹದಿನೈದು ದಿವಸಗಳವರೆಗೆ ನರಿ ಕುದುರೆಯ ಮಾಂಸವನ್ನು ತಿಂದು ತಾನು ದಪ್ಪಗಾಯಿತು. ಆಗ ತೋಳ ಬಂದು, ಸಿದ್ಧವಾಗಲಿಲ್ಲವೇ ಎಂದು ಪ್ರಶ್ನಿಸಿತು. ಆಗ್ತಾ ಇದೆ, ಆದರೆ ಅದನ್ನು ಹೊಲಿಯೋಕೆ ಸೂಜಿ ಬೇಕಲ್ಲ, ಒಂದು ಮುಳ್ಳು ಹಂದಿನ ತಂದುಕೊಡು. ಮುಳ್ಳು ಹಂದಿಯೂ ಬಂತು. ನರಿ ಅದನ್ನು ತಿಂದು ತೇಗಿತು. ನಾಲ್ಕು ದಿನಗಳ ಬಳಿಕ ಬಂದ ತೋಳ, ಈ ಸಾರೇ ನನ್ನ ಪಾದರಕ್ಷೆಯನ್ನು ಕೊಡದಿದ್ದರೆ ನಿನ್ನನ್ನು ತಿಂದು ಬಿಡ್ತೇನೆ ಎಂದು ಅಬ್ಬರಿಸಿತು. ನರಿ ಆಶ್ಚರ್ಯ ನಟಿಸುತ್ತಾ, ತೋಳರಾಯ, ನಿನ್ನ ಪಾದರಕ್ಷೆಗಳು ಸಿದ್ಧವಾಗಿವೆ, ಅವು ಜೋಪಾನವಾಗಿರಲೆಂದು ಆ ಸಣ್ಣ ಹೊಂಡದಲ್ಲಿಟ್ಟಿದ್ದೇನೆ. ನಿನ್ನ ಕಾಲನ್ನು ಅದರಲ್ಲಿ ಇಳಿಬಿಡು, ಪಾದರಕ್ಷೆಗಳು ತಾವಾಗಿಯೇ ನಿನ್ನ ಕಾಲಿಗೆ ಏರಿಕೊಳ್ತವೆ ಎಂದಿತು. ತೋಳ ನರಿ ಹೇಳಿದಂತೆ ಮಾಡಿತು. ಅದು ಹೊಂಡದಿಂದ ಹೊರಬರುವಷ್ಟರಲ್ಲಿ ನಾಲ್ಕು ಕಾಲುಗಳಿಗೂ ನಾಲ್ಕು ಬೆಳ್ಳಿಯ ಪಾದರಕ್ಷೆಗಳಿದ್ದುವು. ಅವು ಸ್ವಲ್ಪವೂ ಭಾರ ಇರಲಿಲ್ಲ. ಅದನ್ನು ಕಂಡ ತೋಳಕ್ಕೆ ಸಂತೋಷವಾಯಿತು. ಅದು ಹೆಮ್ಮೆಯಿಂದ ಹೊಲದಲ್ಲಿ ಓಡತೊಡಗಿತು. ಅದನ್ನು ಕಂಡ ರೈತರು ಕಲ್ಲುಗಳಿಂದ ಅದಕ್ಕೆ ಹೊಡೆಯಲಾರಂಭಿಸಿದರು. ಆ ಏಟುಗಳನ್ನು ತಪ್ಪಿಸಿಕೊಳ್ಳಲೆಂದು ತೋಳ ಸರೋವರದೊಳಗೆ ಹಾರಿತು. ಅದು ಈಜುತ್ತಾ ಆಚೆ ದಡ ಸೇರಿದಾಗ ಕಾಲಲ್ಲಿದ್ದ ಪಾದರಕ್ಷೆಗಳು ಮಾಯವಾಗಿದ್ದುವು. ಅಯ್ಯೋ, ನನ್ನ ಸೊಗಸಾದ ಬೂಟುಗಳು ಕಳೆದು ಹೋದವಲ್ಲ ಎಂದು ಹಲುಬತೊಡಗಿತು. ಆದರೆ ನಿಜವಾಗಿಯೂ ನರಿ ತೋಳಕ್ಕೆ ಪಾದರಕ್ಷೆ ಕೊಟ್ಟಿರಲೇ ಇಲ್ಲ. ಸುಣ್ಣದ ಹೊಂಡದಲ್ಲಿ ತೋಳ ಕಾಲಿಡುವಂತೆ ಮಾಡಿತ್ತು ಅಷ್ಟೆ. ಆ ಬಿಳಿ ಸುಣ್ಣವೇ ನಿಜವಾದ ಬಿಳಿ ಪಾದರಕ್ಷೆಗಳೆಂದು ನಂಬಿದ ತೋಳ ಮೋಸ ಹೋಗಿತ್ತು.